ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ಪಟ್ಟಾಭಿಷೇಕಕ್ಕೆ ಬೇಕಾದ ವಸ್ತುಗಳನ್ನು ಸಿದ್ಧಪಡಿಸಿದ್ದು ಎಂಬ ಮೂರನೆಯ ಅಧ್ಯಾಯಕ್ಕೆ ಸ್ವಾಗತ. ಆಮೇಲೆ ದಶರಥ ರಾಯನು ಶ್ರೀರಾಮನ ಪಟ್ಟಾಭಿಷೇಕಕ್ಕೆ ಸಮ್ಮತಿಸಿದ ಸಮಸ್ತ ದೊರೆಗಳನ್ನು ಪ್ರಜೆಗಳನ್ನು ನೋಡಿ, ಸಮಸ್ತ ಪ್ರಜೆಗಳ ಶ್ರೇಯಸ್ಸಿಗೋಸ್ಕರ ನನ್ನ ಕುಮಾರನಾದ ಶ್ರೀರಾಮನಿಗೆ ಯುವರಾಜ ಪಟ್ಟ ಕಟ್ಟುವುದಕ್ಕೆ ನೀವೆಲ್ಲರೂ ಏಕವಾಕ್ಯತೆಯಿಂದ ಅಂಗೀಕರಿಸಿದ್ದರಿಂದ ನಾನು ಸುಪ್ರೀತನಾದೆನು. ನಿಮ್ಮಿಂದ ಲೋಕದಲ್ಲಿ ನಾನು ಧನ್ಯನಾದೆನು ಎಂದು ನುಡಿದು ವಸಿಷ್ಠ ವಾಮದೇವಾದಿ ಪುರೋಹಿತರನ್ನು ಕುರಿತು, ಗುರುಗಳೇ, ಮಹಾಪುಣ್ಯಕರವಾದ ಚೈತ್ರ ಮಾಸವೂ ಬಂದಿದೆ. ಈಗ ಸಮಸ್ತ ವೃಕ್ಷಗಳು ಎಳದಳಿರುಳ್ಳವಾಗಿ, ಅಂದರೆ ಎಳೆಯದಾದಂತಹ ಚಿಗುರುಗಳುಳ್ಳವಾಗಿ ಪುಷ್ಪಿತಗಳಾಗಿವೆ. ಇಂತಹ ಸಮಯವು ಶ್ರೀರಾಮನ ಪಟ್ಟಾಭಿಷೇಕಕ್ಕೆ ಯೋಗ್ಯವಾಗಿದೆ. ಆದುದರಿಂದ ಬೇಕಾದ ವಸ್ತುಗಳನ್ನು ತರಿಸಿರಿ ಎಂದು ಅಯೋಧ್ಯ ಪಟ್ಟಣದವರಿಗೂ ಸಮಸ್ತ ದೇಶಗಳಿಂದ ಬಂದವರಿಗೂ ಕೇಳುವ ಹಾಗೆ ಹೇಳಿದನು. ಆಮೇಲೆ ವಸಿಷ್ಠ ಮುನೀಶ್ವರನು ದಶರಥರಾಯನ ಸೇವಾರ್ಥವಾಗಿ ಕೈಮುಗಿದುಕೊಂಡು ನಿಂತಿದ್ದ ಪ್ರಧಾನಿಗಳನ್ನು ಕರೆದು, ಎಲೈ ಪ್ರಧಾನಿಗಳಿರ, ಅನರ್ಘ್ಯ ರತ್ನಗಳು, ಪೂಜಾಯೋಗ್ಯವಾದ ಪುಷ್ಪ ಮಾಲಿಕೆಗಳು, ಸಕಲ ಔಷಧಗಳು, ತುಪ್ಪ, ಜೇನುತುಪ್ಪ, ಗಂಧ, ಅಕ್ಷತೆ, ಆಯುಧಗಳು, ಮೆರವಣಿಗೆ ಮಾಡುವುದಕ್ಕೆ ಸುಲಕ್ಷಣ ಲಕ್ಷಿತವಾದ ಆನೆ, ಚಾಮರಗಳೆರಡು, ಬೆಳ್ಗೊಡೆ, 100 ಪೊಂಗೊಡೆಗಳು, ಚಿನ್ನದ ಕೊಂಬಿನ ವೃಷಭಗಳು, ವ್ಯಾಘ್ರಚರ್ಮ ಮೊದಲಾದ ಸಮಸ್ತ ವಸ್ತುಗಳನ್ನು ತಂದು ದಶರಥರಾಯನ ಯಾಗಮಂಟಪದ ಸಮೀಪದಲ್ಲಿ ಇರಿಸಿರಿ. ಸುಗಂಧ ಪುಷ್ಪಗಳಿಂದ ನಗರದ ಹೆಬ್ಬಾಗಿಲಿಗೂ ಅರಮನೆಯ ಬಾಗಿಲುಗಳಿಗೂ ತೋರಣಗಳನ್ನು ಕಟ್ಟಿಸಿರಿ. ಶ್ರೀ ಗಂಧೋದಕಗಳಿಂದ ಚೌ ಬೀದಿಗಳಲ್ಲಿ, ಅಂದರೆ 4 ಬೀದಿಗಳಲ್ಲಿ ಸೇಚನ ಮಾಡಿಸಿರಿ. 4 ಬೀದಿಗಳು ಸೇರುವೆಡೆಯಲ್ಲಿ ಸೇಚನ ಮಾಡಿಸಿರಿ. ಸಾಂಬ್ರಾಣಿ ಧೂಪದ ಹೊಗೆಯನ್ನು ಹರಡಿಸಿರಿ. ಬಲವೃದ್ಧಿಯನ್ನು ಮಾಡುವ ಹಾಲು, ಮೊಸರು, ತುಪ್ಪ ಮೊದಲಾದ ರಸದ್ರವ್ಯಗಳಿಂದ ಅತ್ಯಂತ ಸ್ವಾದುಗುಣಯುಕ್ತವಾದ ಷಡ್ರಸೋಪೇತವಾದ ಅನ್ನವನ್ನು ಸಿದ್ಧಪಡಿಸಿರಿ. ನಾಳೆ ಪ್ರಾತಃ ಕಾಲದಲ್ಲಿ ಪುಣ್ಯಾಹವನ್ನು ಮಾಡಬೇಕಾದ್ದರಿಂದ ಹಾಲು, ಮೊಸರು, ತುಪ್ಪ, ಪುಷ್ಪ ಮಾಲಿಕೆಗಳು, ಗಂಧಾಕ್ಷತೆಗಳು ಮೊದಲಾದ ಮಂಗಳ ದ್ರವ್ಯಗಳನ್ನು ಸೂರ್ಯೋದಯದ ಹೊತ್ತಿಗೆ ತರಿಸಿರಿ. ಶಿಷ್ಟರಾದ ಬ್ರಾಹ್ಮಣರನ್ನು ಕರೆಯಿಸಿರಿ. ಅವರು ಕುಳ್ಳಿರುವುದಕ್ಕೆ ಅನೇಕ ಪೀಠಗಳನ್ನು ತರಿಸಬೇಕು. ರಾಜಮಾರ್ಗದಲ್ಲಿ ನೀರು ಚೆಲ್ಲಿಸಿ ಪತಾಕೆಗಳನ್ನು ಕಟ್ಟಿಸಬೇಕು. ತಾಳ ಮದ್ದಳೆಗಳ ಲಯಕ್ಕೆ ಸರಿಯಾದ ಗಾನವಿದ್ಯಾ ವಿಶಾರದರಾದ ಗಾಯಕರನ್ನು, ನರ್ತಕರನ್ನು, ಕುಶಲಿನಿಯರಾಗಿ ಸರ್ವಾಭರಣ ಭೂಷಿತೆಯರಾದ ಗಣಿಕಾ ಸ್ತ್ರೀಯರನ್ನು ಕರೆಯಿಸಬೇಕು.
ಅವರು ಅರಮನೆಯ ಎರಡನೆಯ ಕಕ್ಷದಲ್ಲಿ ಇರಬೇಕು. ದೇವಾಲಯಗಳಲ್ಲಿ ಅಭಿಷೇಕ ನೈವೇದ್ಯಗಳು ನಡೆಯಬೇಕು. ಬ್ರಾಹ್ಮಣ ಭೋಜನಗಳನ್ನು ಮಾಡಿಸಬೇಕು. ಪ್ರತಿ ದೇವಾಲಯವನ್ನು ಕುರಜು ಮೇಜುಕಟ್ಟುಗಳಿಂದ ಅಲಂಕಾರ ಮಾಡಿಸಿರಿ. ಆಯುಧಗಳನ್ನು ಧರಿಸಿಕೊಂಡು ವಸ್ತ್ರಾಭರಣಗಳಿಂದ ಅಲಂಕರಿಸಿಕೊಂಡು ಅರಮನೆಯ ಬಾಗಿಲಿಗೆ ಬರುವ ಹಾಗೆ ಭಟರಿಗೆ ಕಟ್ಟು ಮಾಡಿರಿ. ಈ ರೀತಿಯಲ್ಲಿ ಸಮಸ್ತ ವಸ್ತುಗಳನ್ನು ತರಿಸಿ ಸನ್ನಾಹ ಮಾಡಿ ದಶರಥ ರಾಯನ ಸಮೀಪಕ್ಕೆ ಬಂದು ಬಿನ್ನಹ ಮಾಡಿರಿ ಎಂದು ಕಟ್ಟು ಮಾಡಿದನು. ಆಮೇಲೆ ವಸಿಷ್ಠ ವಾಮದೇವರ ಅಪ್ಪಣೆಯಿಂದ ಆ ಪ್ರಧಾನಿಗಳು ಪಟ್ಟಾಭಿಷೇಕಕ್ಕೆ ಬೇಕಾದ ಸಮಸ್ತ ಸಾಮಗ್ರಿಗಳನ್ನು ತರಿಸಿ ದಶರಥರಾಯನ ಸಮೀಪಕ್ಕೆ ಬಂದು ಕೈ ಮುಗಿದು, ಸ್ವಾಮಿ, ಪಟ್ಟಾಭಿಷೇಕಕ್ಕೆ ಬೇಕಾದ ವಸ್ತುಗಳೆಲ್ಲವೂ ಸಿದ್ಧವಾಗಿವೆ ಎಂದು ಬಿನ್ನಹ ಮಾಡಿದರು. ದಶರಥ ರಾಯನು ಸುಮಂತ್ರನೆಂಬ ಪ್ರಧಾನಿಯನ್ನು ಕರೆದು ಶೀಘ್ರದಲ್ಲಿ ಶ್ರೀರಾಮನನ್ನು ಕರೆದುಕೊಂಡು ಬರಹೇಳಿದನು. ಆತನು ಮಹಾಪ್ರಸಾದವೆಂದು ದಶರಥನ ಆಜ್ಞೆಯನ್ನು ಶಿರಸಾ ವಹಿಸಿ ಶ್ರೀರಾಮನ ಬಳಿಗೆ ಹೋದನು. ಮೂಡಣ, ಪಡುವಣ, ತೆಂಕಣ, ಬಡಗಣ ದಿಕ್ಕುಗಳ ರಾಯರು, ಗಿರಿದುರ್ಗ ವನದುರ್ಗಗಳ ಮ್ಲೇಚ್ಛಾದಿ ದೊರೆಗಳು ಕಪ್ಪ ಕಾಣಿಕೆಗಳನ್ನು ತೆಗೆದುಕೊಂಡು ಬಂದು ಕಾಣಿಸಿಕೊಳ್ಳಲು ಆ ದೊರೆಗಳ ಮಧ್ಯದಲ್ಲಿ ಸಮಸ್ತ ದೇವತೆಗಳ ಮಧ್ಯದಲ್ಲಿ ಪ್ರಕಾಶಿಸುವ ದೇವೇಂದ್ರನ ಮರ್ಯಾದೆಯಲ್ಲಿ ದಶರಥ ಮಹಾರಾಜನು ಶೋಭಿಸುತ್ತಿದ್ದನು. ಆ ಬಳಿಕ ರಘುನಾಥನು ರಥಾರೂಢನಾಗಿ ರಾಜಬೀದಿಯಲ್ಲಿ ಬರುತ್ತಿದ್ದನು. ಉಪ್ಪರಿಗೆಯ ಮೇಲಿದ್ದ ದಶರಥ ರಾಯನು ಆತನನ್ನು ಕಂಡು ಅತ್ಯಂತ ಸಂತೋಷ ಪಡುತ್ತಿದ್ದನು. ರಘುನಾಥನು ಸಾಕ್ಷಾತ್ ಗಂಧರ್ವಪತಿಯ ಹಾಗೆ ಲೋಕದಲ್ಲಿ ಅತ್ಯಂತ ಪ್ರಸಿದ್ಧನಾದವನು. ನಿಡಿದಾದ ತೋಳುಗಳುಳ್ಳವನು, ಮದ್ದಾನೆಯ ನಡೆಯುಳ್ಳವನು, ಚಂದ್ರನಂತೆ ಮನೋಹರವಾದ ಮುಖಮಂಡಲವುಳ್ಳವನು, ನೋಡುವ ಜನರಿಗೆ ಅತ್ಯಂತ ಪ್ರಿಯದರ್ಶನನಾಗಿ ರೂಪ ಲಾವಣ್ಯಗಳುಳ್ಳವನು, ಬಾಡಿದ ಸಸ್ಯಾದಿಗಳನ್ನು ಮಳೆಗರೆದು ಚಿಗುರಿಸುವ ಪರ್ಜನ್ಯನೋಪಾದಿಯಲ್ಲಿ ಸಮಸ್ತ ಪ್ರಜೆಗಳನ್ನು ತನ್ನ ಕೃಪಾದೃಷ್ಟಿಯಿಂದಲೇ ತೃಪ್ತಿಪಡಿಸುವಂಥವನು ಆದ ಶ್ರೀರಾಮನನ್ನು ಕಂಡು ಸರ್ವರೂ ಸಂತೋಷಪಟ್ಟರು. ಆಮೇಲೆ ಅರಮನೆಯನ್ನು ಸೇರಿ ರಥದಿಂದ ಇಳಿದು ಸಾರಥಿಯೋ ಮಂತ್ರಿಯೋ ಆದ ಸುಮಂತ್ರನು ಶ್ರೀರಾಮನನ್ನು ದಶರಥರಾಯನ ಸಮೀಪಕ್ಕೆ ಕರೆತಂದನು. ಶ್ರೀರಾಮನು ಕೈಲಾಸ ಪರ್ವತದ ಕೋಡುಗಲ್ಲಿನಂತೆ ಅತ್ಯಂತ ಬಿಳುಪಾದ ಉಪ್ಪರಿಗೆಯನ್ನು ಹತ್ತಿ ಸುಮಂತ್ರನೊಡನೆ ತಂದೆಯ ಸಮೀಪಕ್ಕೆ ಹೋಗಿ ಅಲ್ಲಿ ಗೋತ್ರ ನಾಮಗಳನ್ನು ಹೇಳಿ ಅಭಿವಂದಿಸಿದನು. ಆ ರಾಯನು ತನಗೆ ನಮಸ್ಕಾರವನ್ನು ಮಾಡಿ ಕೈ ಮುಗಿದುಕೊಂಡು ಸಮೀಪದಲ್ಲಿ ನಿಂತಿದ್ದ ಮಗನನ್ನು ಕೈ ಹಿಡಿದೆತ್ತಿ ಬಿಗಿದಪ್ಪಿ ರತ್ನ ಖಚಿತವಾದ ಗದ್ದುಗೆಯನ್ನು ಹಾಕಿಸಿ ಕುಳಿತುಕೊಳ್ಳಲು ಹೇಳಿದನು. ಆಗ ತಂದೆಯ ಆಜ್ಞೆಯಿಂದ ಆ ಗದ್ದುಗೆಯಲ್ಲಿ ಕುಳಿತಿದ್ದ ಶ್ರೀರಾಮನು ಉದಯ ಪರ್ವತವನ್ನೇರಿದ ಸೂರ್ಯನು ತನ್ನ ಕಾಂತಿಗಳಿಂದ ಲೋಕವನ್ನು ಬೆಳಗಿಸುವ ರೀತಿಯಲ್ಲಿ ದಶರಥ ರಾಯನ ಸಭೆಯನ್ನು ಪ್ರಕಾಶಗೊಳಿಸುತ್ತಿದ್ದನು. ಆ ಸಭೆಯು ಪೂರ್ಣಿಮಾ ಚಂದ್ರನೆಂದೊಪ್ಪುವ ನಿರ್ಮಲವಾದ ಆಕಾಶದಂತೆ ಪ್ರಕಾಶಿಸುತ್ತಿತ್ತು. ಆಗ ದಶರಥ ರಾಯನು ಸಮಸ್ತ ಅಲಂಕಾರಗಳಿಂದ ಕೂಡಿದ ತನ್ನ ಶರೀರವೇ ಕನ್ನಡಿಯಲ್ಲಿ ಪ್ರತಿಬಿಂಬಿಸಿತೋ ಎಂಬ ಹಾಗಿದ್ದ ಶ್ರೀರಾಮನನ್ನು ಕಂಡು ಅತ್ಯಂತ ಸಂತೋಷದಿಂದ ಕಶ್ಯಪ ಬ್ರಹ್ಮನು ದೇವೇಂದ್ರನ ಸಂಗಡ ಮಾತನಾಡುವ ಹಾಗೆ ಆತನನ್ನು ಕುರಿತು, ಶ್ರೀರಾಮ, ನೀನು ನನ್ನ ಜ್ಯೇಷ್ಠ ಪತ್ನಿಯಾದ ಕೌಸಲ್ಯಾದೇವಿಯಲ್ಲಿ ನನ್ನ ಗುಣರೂಪಾದಿಗಳಿಗೆ ಸಮಾನನಾಗಿ ಅತ್ಯಂತ ಪ್ರಿಯ ಕುಮಾರನಾಗಿ ಜನಿಸಿದೆ. ನಿನ್ನಿಂದ ಸಮಸ್ತ ಪ್ರಜೆಗಳು ಸಂತುಷ್ಟರಾದರು. ಆದ ಕಾರಣ ನಾನು ನಾಳೆ ಪುಷ್ಯ ನಕ್ಷತ್ರದಲ್ಲಿ ನಿನಗೆ ಪಟ್ಟಾಭಿಷೇಕವನ್ನು ಮಾಡುವೆನು. ಸಮಸ್ತ ಪ್ರಜೆಗಳು ನಿನ್ನ ವಿನಯಾದಿ ಗುಣಗಳಿಂದ ನಿನಗೆ ಅನುಕೂಲರಾಗಿರುವರು. ಎಲೈ ಮಗನೇ, ನೀನು ಗುಣವಂತನಾದ ಕಾರಣ ಪಿತೃಸ್ನೇಹದಿಂದ ನಿನಗೆ ಹಿತವನ್ನು ಹೇಳುತ್ತೇನೆ, ಕೇಳು. ವಿನಯ ಗುಣ ಸಂಪನ್ನನಾಗಿ ಜಿತೇಂದ್ರಿಯನಾಗಿರು. ಕಾಮಕ್ರೋಧ, ಅಸೂಯೆ, ಪರಸ್ತ್ರೀ, ಜೂಜು, ಬೇಟೆ, ಮದ್ಯಪಾನ, ವಾಕ್ಪಾರುಷ್ಯ, ದೂಷಣೆ ಮೊದಲಾದ ವ್ಯಸನಗಳನ್ನು ದೂರವಿಡು. ಪ್ರತ್ಯಕ್ಷದಲ್ಲಿ ಕಂಡದ್ದನ್ನಾದರೂ ವಿಚಾರಿಸಿ ನೋಡು. ಪ್ರಧಾನಿಗಳನ್ನು ಸಂತೋಷಪಡಿಸು. ಗೋಶಾಲೆಗಳನ್ನು, ಆಯುಧ ಶಾಲೆಗಳನ್ನು ಬಹಳವಾಗಿ ಸಂಗ್ರಹಿಸು. ಪ್ರಜೆಗಳನ್ನು ಸಂತೋಷಪಡಿಸಿ ಭೂಮಿಯನ್ನು ಆಳುವವನಿಗೆ ಸಮಸ್ತ ಪ್ರಜೆಗಳು ಅಮೃತವನ್ನು ಪಡೆದ ದೇವತೆಗಳಂತೆ ಸಂತೋಷಪಟ್ಟು ಮಿತ್ರರಾಗುವರು. ಆದ ಕಾರಣ ಶ್ರೀರಾಮ, ನೀನು ಈ ರೀತಿಯಿಂದ ಮನೋನಿಗ್ರಹದಿಂದ ನಡೆ ಎಂದು ಹೇಳಿದನು. ಆ ಸಮಯದಲ್ಲಿ ಶ್ರೀರಾಮನಿಗೆ ಪಟ್ಟಾಭಿಷೇಕವಾಗುವ ವೃತ್ತಾಂತವನ್ನು ಆತನ ಸೇವಕರು ಕೇಳಿ ಶೀಘ್ರದಲ್ಲಿ ಕೌಸಲ್ಯಾದೇವಿಯ ಸಮೀಪಕ್ಕೆ ಬಂದು ಆ ಸುದ್ದಿಯನ್ನು ಹೇಳಿದರು. ಆ ದೇವಿಯು ತನ್ನ ಮಗನ ಪಟ್ಟಾಭಿಷೇಕ ವಾರ್ತೆಯನ್ನು ಕೇಳಿ ಆ ಶುಭವಾರ್ತೆಯನ್ನು ಹೇಳಿದವರಿಗೆ ಅನೇಕ ರತ್ನಾಭರಣಗಳನ್ನು ಉಡುಗೊರೆಯಾಗಿ ಕೊಟ್ಟಳು. ಶ್ರೀರಾಮನು ದಶರಥ ರಾಯನಿಗೆ ಕೈಮುಗಿದು ರಥಾರೂಢನಾಗಿ ಸಮಸ್ತ ಪರಿಜನ ಪುರಜನರಿಂದ ಸತ್ಕರಿಸಲ್ಪಟ್ಟು ತನ್ನ ಅರಮನೆಗೆ ಹೋದನು. ಸಮಸ್ತ ಪ್ರಜೆಗಳು ದಶರಥರಾಯನಿಂದ ಬೀಳ್ಕೊಂಡು ತಮ್ಮ ತಮ್ಮ ಮನೆಗಳಿಗೆ ಹೋಗಿ ಶ್ರೀರಾಮನಿಗೆ ಪಟ್ಟಾಭಿಷೇಕವಾಗಬೇಕೆಂದು ತಮ್ಮ ಇಷ್ಟದೇವತಾ ಪ್ರಾರ್ಥನೆಗಳನ್ನು ಮಾಡುತ್ತಿದ್ದರು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.